ಬಾರೋ ಕೃಷ್ಣ ನೀ ಬೇಗನೆ. ಮನೆ ಕೆಲಸ ಎಲ್ಲ ಮಾಡಿ ನನ್ನ ಪೇ ನೇಲ್ ಪಾಲಿಶ್ ಎಷ್ಟು ಲಘು ಹೊಂಟು ಬಿಟ್ಟೈತಿ. ನಾನಂಕರು ಕೆಲ್ಸಕ್ಕೆ ಅಂದ್ರೆ ಮುಗಿದು ಹೋತ. ಈ ಮನೆ ಕಡೆ ಕಾಲು ಹಾಕಿದ್ರು ಮುಕ್ಕೊಳಂಗಿಲ್ಲ ನಾನು. ಎಲ್ಲ ದರಿದ್ರಗಳು ಅದಾರ ಈ ಮನ್ಯಾಗ. ನನ್ನ ನೇಲ್ ಪಾಲಿಶ್ ಎಲ್ಲ ಹೊಂಟು ಬಿಟ್ಟೈತಿ. ದಿನಾ ನೇಲ್ ಪಾಲಿಶ್ ಹಾಕೋಬೇಕಾಗೈತೆ ಅಲ್ಲ ನಾ. ಈ ಪಾರವ್ ನೋಡಿದ್ರ ಆರಾಮಿಲ್ಲಾರ್ದ ಮಕ್ಕೊಂದಾಳ. ಹ್ಞೂ ಮನ್ಯಾಗ ಒಂದೀಟು ಹಿಟ್ಟಿಲ್ಲ, ಏನು ಮಾಡ್ಬೇಕು? ಪಾಪ ಆರಾಮಿಲ್ಲ ಅಂದ್ರೂ ಅದ ಹಾಕಿಸ್ಕೊಂಬರ್ಬೇಕ. ಬ್ಯಾಡ ಬಿಡು, ಇವತ್ತು ನಾನು ಹೋಗಿ ಹಾಕಿಸ್ಕೊಂಬರ್ತೀನಿ ಗಿರ್ನಿಗೆ ಹೋಗಿ. ರೇಣವ ಒಂದಿಟ ಪುಟ್ಟಿ ಎತ್ತು ಬಾಯವ್ವ. ಏ ಹೋಗ್ ದೊಡಮ್ಮ, ಇನ್ನೇ ನೇಲ್ ಪಾಲಿಶ್ ಹಾಕೊಂಡಿನಿ ನಾನು. ಹಾಂ, ಅದೆಲ್ಲ ಹಾಳಾಗಿ ಹೋಗುತ್ತೆ, ನೀನು ಹೊತ್ಕೊಂಡು ಹೋಗು. ಹ್ಞೂ ಈಗ ಹೇಳಿದ ಪ್ರಯೋಜನ ಇಲ್ಲ. ಚೈತ್ರವ ಚೈತ್ರವ ಬಾ ಇಲ್ಲಿ. ಏನವ? ಯಾವ ಇದನ್ನಟ ಪುಟ್ಟಿ ಹೊರಸೇವ, ಗಾ ಗಿರ್ನಿ ಹಾಕಿಸ್ಕೊಂಬರ್ತೀನಿ ಹೋಗಿ. ಇದನ್ನ ಜ್ವಾಳ ಭಾಳ ಅದಾವ ಅದಕ್ಕೆ. ಅವ್ವ ನಿನಗೆ ಈಗ ಆರಾಮಾಗೈತಿ, ಮತ್ತ ನೀನು ಕೆಲಸ ಮಾಡಕತ್ತಿ ಅಂದ್ರೆ ಹೆಂಗೆ ಬೇ? ಅಯ್ಯ ನನಗೇನು ದಾರಿಗಂಗಿಲ್ಲ, ಬಡ ಬಡ ಹೊರಸ ಯವ್ವ, ಮನ್ಯಾಗ ಬಗಿಸಿ ಹಿಟ್ಟಿಲ್ಲ. ಹ್ಞೂ ಅವ್ವ ವಜ್ಜ ಭಾಳ ಐತಿ, ಹೊತ್ಕೊಂಡು ಹೆಂಗೆ ಹೋಕ್ಕಿ ನೀನು? ಅಷ್ಟು ದೂರ ಹೋಗ್ಬೇಕು. ಸುಮಿತ್ರಿ ಆರಾಮಾದಿ? ಹಾಂ ಹೊಂಟೇನ? ಮನ್ಯಾಗ ಹಿಟ್ಟು ಬೇರೆ ಇಲ್ರಿ, ಮತ್ತು ಪಾರೋಗ ಆರಾಮಿಲ್ಲ, ಯಾಕ ತಲೆ ನಸ್ತಂತೆ ಮಕ್ಕೊಂಡತಿ ಪಾಪ, ಆಕಿನೇ ಲೇಬಸ್ಲಿ ಅಂತ ನಾನು ಹಾಕಿಸ್ಕೊಂಡ್ ಬಂದ್ಬಿಡ್ತೀನಿ. ಸರೋಜ ಎಲ್ಲಿದಾಳ? ನೀರು ಬೇರೆ ಬಂದಿಲ್ಲಲ್ಲ. ಸರೋಜವ ಮತ್ತು ರಾಧಕ್ಕ ಇಬ್ರು ಕೂಡಿ ಹೊಗ್ಯಾನ ತಗೊಂಡು ಹೊಲಕ್ಕೆ ಹೋಗ್ಯಾರ್ರಿ. ಹೌದನ? ಹ್ಞೂ ರೇಣವ ನೋಡಿಕಿನ ಕೆಂಪು ಮಂಗನ್ ಮರ್ಯಾಕಿನ ಲಾಲಿ ಹಚ್ಕೊಳಕತ್ತಾಳ ಕೈಗೆ. ರೇಣವ ನಿಮ್ಮ ದೊಡ್ಡವ ಹೊಂಟತಿ ಗಿರ್ನಿಗೆ, ಹೋಬಾ ಪುಟ್ಟಿ ತಗೊಂಡು ಹೋಗಿ ಹಾಕಿಸ್ಕೊಂಬರ್ಬಾ. ನಾನ ಗಿರ್ನಿಗೆ ನನ್ನ ಕೈಲಿ ಆಗಂಗಿಲ್ಲ, ಅಷ್ಟು ದೊಡ್ಡ ಪುಟ್ಟಿ ಹೊತ್ಕೊಂಡು ಹೋಗಕ ಆಗಂಗಿಲ್ಲ. ತಿನ್ನಂದ್ರ ಐದು ರೊಟ್ಟಿ ಗುಳುಮ್ ಅಂತ ಒಬ್ಬಾಕಿ ತಿಂತಿ, ಬಾ ಗಿರ್ನಿಗೆ ಹೋಬಾ. ನಾ ಗಿರ್ನಿನ ನೋಡಿಲ್ಲ, ನಾನಂಕ್ರು ಹೋಗಂಗಿಲ್ಲಪ್ಪ, ನನ್ನ ಕೈಲಿ ಆಗಂಗಿಲ್ಲ. ಇನ್ನೇ ಈಗ ನೇಲ್ ಪಾಲಿಶ್ ಹಚ್ಕೊಂಡೇನೆ, ಅದೆಲ್ಲ ಅಳಸು ಹೋಗ್ಬಿಡುತ್ತ. ಎಲ್ಲ ಉದುರಿಸ್ತೀನಿ, ಬಾಯಿ ಮುಚ್ಕೊಂಡು ಬರ್ಬೇಕು ಅಟ್ಟ. ಮೈಗಾಳ್ತನ ಕಲ್ತಿಯೇನ? ಮತ್ತ ಇವನ್ನೆಲ್ಲ ಮಾಡೋದು ಯಾವಾಗ? ಅಲ್ಲನ paaru ಎಲ್ಲ ಮಾಡ್ತಿದ್ಲು, ಮಾಡ್ಬಾ ಗಿರಣಿಗೆ ಹೋಬಾ. ನಾ ಗಿರಣಿನ ನೋಡಿಲ್ಲ, ನನಗೆ ಹಿಟ್ಟು ಹಾಕ್ಸೋದು ಹೆಂಗಂತ ಗೊತ್ತೂ ಇಲ್ಲ. ಚೈತ್ರವ್ ಗೊತ್ತೈತಿ? ಹಾ ಚೈತ್ರವನ್ನ ಕರ್ಕೊಂಡು ಹೋಗ್ಬಾ. ಎತ್ತಿ ಇರ್ಲಿ ಬಿಡು, ಅವೇನು ಹೊಕ್ಕವು, ನಾ ಹೋಗಿ ಹಾಕಿಸ್ಕೊಂಬರ್ತೀನಿ. ಈ ಬಾಯಿ ಮುಚ್ಕೊಂಡು ಸುಮ್ಮನೆ ಇರು. ಚೈತ್ರವ ಅಲ್ಲಿ ಒಂದು ಸೇರ್ ಕಡ್ಲೆ ಅದಾವಲ್ಲ, ಅವ್ನು ತಗೊಂಡು ಹೋಗಿ ನೀನು. ಹಾಂ ನಿಮ್ಮ ಅಕ್ಕಗ ತೋರ್ಸವ ಗಿರಣಿ ಎಲ್ಲಿ ಐತೆ ಅಂತ ಗೊತ್ತಿಲ್ಲ ಅಂತ. ಅಮ್ಮ ನಾ ಹೋಗಂಗಿಲ್ಲ, ನನಗೆ ಅಷ್ಟು ದೂರ ನಡ್ಕೊಂತ ಹೋಗಕ್ ಆಗಂಗಿಲ್ಲ, ಅದ್ರ ಬೇರೆ ಅಷ್ಟು ದೊಡ್ಡ ಪುಟ್ಟಿ ಹೊರಕ್ ಆಗಂಗಿಲ್ಲ ನನಗ. ಕಬ್ಬು ಮಾಡಿ ಕಡಿಲಿ ನೋಡಾಕ ಅದ ಆಣಿಗೆ ಏನಾಗಂಗಿಲ್ಲ, ಬಾ ಹೊತ್ಕೊಂಡು ಹೋಬಾ, ಏನಾರ ಆತಂದ್ರೆ ನೋಡ್ತೀನಂತ ನಾನು. ತಿನ್ನಂದ್ರ ಆ ಮೂರು ಹೊತ್ತು ಗುಳು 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 ನುಂಗ್ತಾಳ.
ನಂದು ಓದೋದೈತಿ, ಆದ್ರೂ ಹಾಂ ಈಕಿನ ಬಗ್ಗಸಾಕತ್ತಾಳ ಅಮ್ಮ. ಆದ್ರೂ ಒಂದು ತಾಸು ಹೋದ್ರೆ ಹೋಗಲ್ಲಕ್ಕ, ನಾನು ಹೋಗಿ ತೋರಿಸ್ಕೊಂಡ ಬರ್ತೇನೆ. ಹ್ಞೂ ಹೊಕ್ಕೇನೆ. ಅಮ್ಮ, ಚೈತ್ರನು ಎಕ್ಸಾಮ್ ಅದಾವು, ಪಾಪಕ್ಕೆ ಈಗ ನನ್ನ ಕೂಡ ಗಿರ್ನಿ ಬಂದ್ಲಂದ್ರ ಓದೋದು ಹಾಗಂಗಿಲ್ಲ ನಾಕಿದ. ಅಯ್ಯೋ, ಇಟ್ಟೋತನ ಓದಿ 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 ಸಾಕಾಗ್ ಹೋಗೈತಿ ರೇಣುವಕ್ಕ. ನನಗೊಂದು ಸ್ವಲ್ಪ ವಾಕಿಂಗ್ ಆದಂಗ ಆಗತ್ತ, ನನಗೇನು ಬೇಜಾರಿಲ್ಲ. ಬಾ, ಇಬ್ರು ಕೂಡಿ ಗಿರ್ನಿಗೆ ಹೋಗ್ಬ್ರು. ಪಾಪಿ ಚೈತ್ರಿ, ಕಡ್ಲಿಟ್ಟಿನಿ ಹೋತೊಂಬ್ರೋಗ್ ನೀನು. ಅಲ್ರಿ ಅತ್ತಿಯಾರ, ಆಕೇನು ಹೊಕ್ಕಳ, ಒಂದಿಟ್ಟು ಮುಚ್ಕೊಂಡಿರು. ಹ್ಞೂ ಒಳಗೆ ಏನಾರ ದಗದ ಇದ್ರೆ ಮಾಡಿ ಹೋಗು. ಯವ್ವ ಯವ್ವ ಯವ್ವ, ಮಮ್ಮಿ, ಆ ದೊಡ್ಡಮ್ಮ, ಇದು ವಜ್ಜೆ ಭಾಳ ಐತಿ ಪುಟ್ಟಿ, ನನ್ನ ಕೈಲಿ ಆಗಂಗಿಲ್ಲ. ನನಗೆಲ್ಲ ಗೊತ್ತೈತಿ, ಮುಚ್ಕೊಂಡು ಹೋಗಿ ಗಿರ್ನಿಗೆ ಹಾಕಿಸ್ಕೊಂಬರೋಗು. ಇಂಥ ನಾಟಕ ನಾ ಬಾ ಕಂಡಿನಿ. ಅಮ್ಮ, ನಾನ್ ರೆಡಿ. ಇದನ್ನೇನ ನುಣ್ಣಗೆ ಬೀಸಸ್ಬೇಕನ? ಹ್ಞೂ ಆ ಹುರಿದ ಕಡ್ಲೆ ಚಂದ ಬೀಸಸ್ ಅವನು. ಯಾಕ ಹೋಗೋಣ? ತಡಿ, ಸ್ಲಿಪ್ಪರ್ ಹಾಕೊಂತೀನಿ. ಇಟ್ಟಿಟ್ಟು ಅದರ ಚಪ್ಪಲ್ ಹಾಕೊಂಡು ಹೋದೆ ಅಂದ್ರ ಬಿದ್ದು ಬಿಡ್ತಿ, ಬಿದ್ದು ಬಾಯನ್ ಹಲ್ ಮುರ್ಕೊಂತಿ. ಹೋಗು, ನನ್ನ ಹವಾಯಿ ಚಪ್ಪಲ್ ಅದಾವ ನೋಡಿ ಹಳೆವು, ಅವ್ನು ಹಾಕೊಂಡು ಹೋಗು. ಸಿ, ನೀನು ಹವಾಯಿ ಚಪ್ಪಲ್ ನಾ ಹಾಕೋಬೇಕಾ? ಅಮ್ಮ ಹೇಳೋದು ಕರಿ ಐತಿ, ಹೇಳಿ ಚಪ್ಪಲ್ ಹಾಕೊಂಡ್ರ ಆ, ಹ್ಮ್, ಕಾಲು ಉಳುಕಿ ಬಿಡ್ತೈತಿ. ಯಾಕಂದ್ರ ನಮ್ಮ ಅಲ್ಲಿ ಹೋಗ್ಬೇಕಾದ್ರ ಕಲ್ಲು ಪಲ್ಲು ಬಾಳ ಅದಾವ ಯಾಕ, ಹ್ಞೂ ಬಿದ್ದು ಬಿಡ್ತೀನಿ ನೀನು. ಅದಕ್ಕೆ ಅಮ್ಮನ ಹವಾಯಿ ಚಪ್ಪಲ್ ಹಾಕೊಂಬ. ಆಗ ಅದಕ್ಕೆಲ್ಲ ಪಿನ್ ಹಾಕ್ಯಾಳ ಅಮ್ಮ, ಹವಾಯಿ ಚಪ್ಪಲಿಗೆ ನಾ ಹಾಕೊಂಡು ಹೋಗಲ್ಲ. ಹ್ಮ್ ಹಂಗಾರೆ ನೀನು ಅವು ಏನೋ ಹಿಂಬಡ ಎತ್ತರ ಇದ್ದಿದ್ದು ಚಪ್ಪಲ್ ಹಾಕೊಂಡು ಹೋಗು, ನಡ ಮುರ್ಕೊಂಬ. ಹಂಗಾದ್ರೆ ನಾ ಏನ್ ಹೇಳಿ, ಹಂಗ ಹೋಗುದು ಪಾಣ. ಅಯ್ಯವ್ವ, ಎಂದು ತಲೆ ಮ್ಯಾಗ ಬುಟ್ಟಿ ಹೊತ್ಕೊಂಡಿಲ್ಲ, ಕಲ್ಲು ಹೊತ್ತಂಗ ಆಗತೈತಿ. ಲೇ ಚೈತ್ರ, ನಿನ್ ಪುಟ್ಟಿಯಾಗ ಕಡ್ಲಿ ಕಡಿಮೆ ಅದಾವ. ನನಗೆ ಎಂದು ಪುಟ್ಟಿ ಇಷ್ಟು ಗಾ ಇಷ್ಟು ಜ್ವಾಳ ಹೊತ್ಕೊಂಡು ನನಗೆ ಅಭ್ಯಾಸ ಇಲ್ಲಲೇ, ಭಾಳ ಅದಾವು. ನನಗೆ ತಲೆ ಮ್ಯಾಗ ಒಜ್ಜೆ ಅನ್ಸಕತೈತಿ. ನಿನ್ ಪುಟ್ಟಿ ನನಗೆ ಕೊಡು, ನನ್ನ ಪುಟ್ಟಿ ನೀ ಹೊತ್ಕೋ. ಹಾಂ ಅಪ್ಪ ನೀ ಬಾ, ಸುಮ್ಮನೆ ಹೊತ್ಕೊಂಡು. ಹಾಂ ಸುಮ್ಮನೆ ಗಿರ್ನಿ ನೋಡಿಲ್ಲ ಅಂತೇಳ ಅಂದಿ, ಅಮ್ಮ ಹೋಗ್ಲಿ ಬಿಡ ಅಂತೇಳಿ ನೀನು ಕೂಡ ಒಂದು ಸೇರು ಕಡ್ಲಿ ಹಾಕಿ ಕಳ್ಸ್ಯಾಳ. ತಾನು ಮಾತ್ರ ಒಂದು ಸೇರು ಕಡ್ಲಿ ಹೊತ್ಕೊಂತಾಳಂತ, ನಾ ಮಾತ್ರ ಇಷ್ಟಕೊಂಡ ಹೊರಬೇಕಂತ. ಹಾಂ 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 ನೋಡಿಕಿನ ಹೆಂಗದ, ನಾನು ನಿನಕಿನ್ನ ಸಣ್ಣಾಕಿ. ಹಾಂ ನಾನು ಕಡಿಮೆ ಹೊರಬೇಕು, ನೀನು ಇಟ್ಟು ದೊಡ್ಡಕ್ಕಿದಿ, ತೀರ ಇಷ್ಟು ಹೊರಕಾಗಂಗಿಲ್ಲನ? ಅವ್ರವ್ರ ಕೆಲಸ ಅವ್ರ ಮಾಡ್ಬೇಕು. ಅಮ್ಮ ನನಗೆ ಈ ಕೆಲಸ ವಹಿಸಾಳ, ಈ ಕೆಲಸ ಮಾಡ್ತೀನಿ. ಹ್ಞೂ ಚೈತ್ರಿ, ಒಂದು ಡ್ರೆಸ್ ಐತೆ, ಅದು ನನಗೆ ಒಟ್ಟ ಬರಂಗಿಲ್ಲ, ಹೊಸ ಹಂಗೆ ಐತಿ. ಆ, ಆ ಡ್ರೆಸ್ ನಾನು ನಿನಗೆ ಕೊಡ್ತೀನಿ, ಹೊತ್ಕೋಲೆ. ಈ ಪುಟ್ಟಿ ಹೊತ್ಕೋಲೆ, ಹಂಗ್ಯಾಕೆ ಮಾಡ್ತಿ? ಅವ್ವ ಅಪ್ಪನಿ, ಹ್ಞೂ ನೀ ಬಿಟ್ಟು ಉಟ್ಟು ಅರಿಬಿನ ಹಾಕೊಳಕ ನನಗೇನು ತಲೆ ಕೆಟ್ಟತನ? ಇಂಥ ನಾಟಕ ನನ್ನ ಹತ್ರ ಆಡಬೇಡ. ಅದು ಏನಿದ್ರು ನಮ್ಮ ರಶ್ಮಿ ಅಕ್ಕ ಕೇಳ್ತಿದ್ಲು, ನನ್ನ ಮುಂದೆ ಇವೆಲ್ಲ ಆಟ ನಡೆಯಂಗಿಲ್ಲ, ನಡಿ ಸುಮ್ಮನೆ. ಹಾಂ ಗಿರ್ನಿ ಹೊತ್ತಾಗತ್ತೆ, ಕರೆಂಟು ಒಮ್ಮೆ ಇರ್ತಾವ ಒಮ್ಮೆ ಇರಂಗಿಲ್ಲ. ನಮ್ಮವ್ವ ನಂದು ಓದ್ಕೊಳೋದು ಒಂದು ತೆಕ್ಕಿ ಐತಿ, ಸುಮ್ಮನೆ ನಿನ್ನ ಕೂಡ ಬಂದೀನಿ ನಾನು. ಹಾಂ ಅಮ್ಮ ಹೇಳ ಅಂತೇಳಿ ನಡಿ, ಬಡ ಬಡ ಕಾಲ್ ಕಿತ್ತಿ ಹೆಜ್ಜೆ ಹಾಕು. ಏನ್ ಮೆಲ್ಲಗ ಕ್ಯಾಟ್ ವಾಕ್ ಮಾಡಿದ್ರ ನಡೆಯಂಗಿಲ್ಲ ಇಲ್ಲಿ. ಅಯ್ಯೋ ದೇವ್ರೆ, ಏನ್ ಮಾಡ್ಲಪ್ಪ, ಯಾ ನಮ್ಮನೆ ವಜ್ಜೆ ಐತಿದು ಪುಟ್ಟಿ.
ಓ, ನನ್ನ ಹುಡುಗಿ ಬರಕತ್ತಾಳ. ಹ್ಞೂ, ಮಾತಾಡ್ಸಂತಡಿ.
ಅಯ್ಯೋ ನನ್ನ ಇಂಥ ಸ್ಥಿತಿಯಾಗ ಇವನು ನೋಡ್ಬೇಕಾ ಈ ಲಕ್ಕಿ? ಈ ನನ್ನ ಬಗ್ಗೆ ಏನು ತಿಳ್ಕೊಂತಾನೋ ಏನೋ. ಕಾಲ ಸ್ಲಿಪ್ಪರ್ ಬೇರೆ ಹಾಕೊಂಡಿಲ್ಲ. ನನ್ನ ಅವಸ್ಥೆ ನೋಡಿ ಏನು ಅನ್ಕೊಳಕ್ಕಿಲ್ಲ.
ಹಾಯ್, ಏನ್ರಿ ಹೆಂಗಿದ್ದೀರಾ ರೇಣು ಅವ್ರೆ?
ಹಾಂ ಹಾಂ ಹಾಂ, ಆರಾಮಿದ್ದೀನಿ. ನಮ್ಮ ಅಕ್ಕ ಇಟ್ಟು ದಿನ ಆರಾಮಿಲ್ಲ, ಅದಕ್ಕೆ ರೀ ನಮ್ಮಮ್ಮ ಇನ್ ಮ್ಯಾಗ ಒಂದು ಈಟರ ಕಷ್ಟಪಡ್ಲಿ ಅಂತೇಳಿ ಕಷ್ಟಪಡಕ್ಕೆ ಹಚ್ಚಾಳ ನೋಡ್ರಿ.
ಚೈತ್ರ, ನೀ ಭಾಳ ಚೂಟ್ ಇದಿ, ನೀ ಭಾಳ ಚೆನ್ನಾಗಿ ಮಾತಾಡ್ತಿ.
ಛೀ, ಅದನ್ನೆಲ್ಲ ಹೇಳ್ಬೇಕಾ ಇವಳು? ಅಯ್ಯೋ ದೇವ್ರೆ.
ನಿಮ್ಮ ಮಕ ನೋಡಿದ್ರೆ ನಿಮ್ಗೆ ಪುಟ್ಟಿ ವಜ್ಜ ಆದಂಗೆ ಐತಿ. ಆ, ಗಿರಣಿವರೆಗೂ ನಾ ಪುಟ್ಟಿ ಹೊತ್ಕೊಂಡ್ಬರ್ತೀನಿ, ಕೊಡ್ರಿ.
ಯಪ್ಪ, ಒಂದು ಬಕರ ಸಿಕ್ತು ಪುಟ್ಟಿ ಹೊತ್ಕೊಳಕ್ಕೆ, ತಲೆ ಮ್ಯಾಗಿನ ಬಾರಳಿತು. ಹಾಂ ಹಾಂ, ಅಯ್ಯ ಬ್ಯಾಡ್ರಿ, ನೀವು ಯಾಕೆ ಹೊತ್ಕೊಂಡು ಹೋಗಿರಿ? ಹಾಂ, ಬೇಡ ಬೇಡ, ಅವ್ರವ್ರ ಕೆಲಸ ಅವರ ಮಾಡ್ಬೇಕು. ನಮ್ಮಮ್ಮ ಹೇಳಾಳ. ನಿಮ್ಮ ಏನಾರ ಕೆಲಸ ಇತ್ತು ಅಂದ್ರೆ ನೋಡ್ಕೊ ಹೋರಿ. ಹತ್ತು ಭಾಳ ಆತು ನಡಿ ರೇಣಕ್ಕ. ಹಾಂ, ಲೈಟ್ ಅವಾಗ ಅವಾಗ ಹೋಗೋದು ಬರೋದು ಮಾಡ್ತಾವ. ಮತ್ತ ಮನ್ಯಾಗ ತಟ್ಟಂತ ಬಡಿಯಾಕ ಒಂದು ಮುಟ್ಟಿಗೆ ಹಿಟ್ಟಿಲ್ಲ, ನಡಿ ಹೋಗುನು. ಥು, ಈ ಚೈತ್ರಿ ಇದಕ್ಕೂ ಕಲ್ಲು ಹಾಕಿದ್ಲು. ಪಾಪ ಅವ ಎಂತ ಚಂದ ಆ ಪುಟ್ಟಿ ಹೊತ್ಕೊಂಡ್ ಬರ್ತೇನೆ ಅಂದ್ರೂ ಬಿಡ್ಲಿಲ್ಲ ಇವಳು. ಬೇಕಂತ ಕಡಕತ್ತಾವ ಅಷ್ಟು.
ಚೈತ್ರ, ಇನ್ನೊಂದು ಆಪ್ಷನ್ ಐತಿ. ಆ, ನಂದು ಇಲ್ಲೇ ಬೈಕ್ ನಿಂದಿರ್ತೀನಿ, ಇಬ್ರು ನನ್ನ ಬೈಕ್ನ್ಯಾಗ ಬರ್ಬೋದಲ್ಲ. ಪಾಪ ಇಷ್ಟೊಂದು ವಜ್ಜ ಹೊತ್ಕೊಂಡು ಅಷ್ಟು ದೂರ ಹೆಂಗೆ ನಡ್ಕೊಂತ ಹೋಗ್ತೀರಿ?
ಹಾ, ಹಂಗ ಮಾಡ್ರಿ, ಹಂಗಾರ ನಿಮ್ಮ ಬೈಕ್ ತಗೊಂಬರ್ರಿ, ಬರ್ತೀವಿ ನಾವು. ಹ್ಮ್ ಹ್ಮ್ ಈಕಿ ಮೆತ್ತನ ಕಳ್ಳಿ ಗಾಳಿ ಹವಾ ಬಿಟ್ರನ ಹಿಂಗ ಅಡ್ಡಾಡ್ತಾಳ ಈಕಿ. ಉಳಕ್ ಮಗಿ ಗಟ್ಟಿ ಮಾಡ್ತಿಂತಾಳ. ಬ್ಯಾಡ್ರಿ, ನಿಮ್ಗೆ ಯಾಕೆ ತೊಂದ್ರಿ? ನೀವು ಹೋರಿ, ನಿಮ್ಮ ಕೆಲಸ ನೀವು ನೋಡ್ಕೊರಿ, ನಮ್ಮ ಕೆಲಸ ನಾವು ನೋಡ್ಕೋತೀವಿ. ಮನ್ಯಾಗ ಅಮ್ಮಗ್ ಗೊತ್ತಾತಂದ್ರ ಬೈಯಾಕ ನಿಂದಿರ್ತಾಳ. ಹಾಂ, ಯಾರ್ಯಾರ್ದ ಬೈಕ್ನಾಗ ಹೋಗ್ತಾರನ ಅಂತೇಳಿ. ನಮ್ಮಮ್ಮ ಭಾಳ ಸ್ಟ್ರಿಕ್ಟ್ ಅದ, ನಿಮಗೆ ಗೊತ್ತೈತಲ್ಲ, ನೀವು ಹೋಗ್ರಿ. ಅಯ್ಯೋ ಪಾಪಿ ಚೈತ್ರಿ, ಎಂತ ಚಂದ ಬೈಕ್ನಾಗರ ಹೋಗ್ತಿದ್ವ್ಯಾ? ಲೇ ಚೈತ್ರಿ, ಬೈಕ್ನಾಗರ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಹೋಗ್ತಿದ್ವಿ ತಾನೇ? ಇಂಥ ಬಿಸಿಲಾಗ ಹೊತ್ಕೊಂಡು ಅಡ್ಡಾಡೋದು ಬೇಕನ್ಲಿ? ಆ ಅವ್ರ ಇವ್ರು ಗಂಡು ಮಕ್ಳದ್ದು ಬೈಕ್ನಾಗ ಅಡ್ಡಾಡ್ಬಾರ್ದಂತ ಅಮ್ಮ ಹೇಳಾಳಿ ಇಲ್ಲ. ಹ್ಮ್ ಊರಾನ್ ಮಂದಿ ನೋಡ್ದವ್ರು ಏನು ತಿಳ್ಕೊಳಂಗಿಲ್ಲ, ನಡಿ ಸುಮ್ಮನೆ.
ಸರಿ, ಓಕೆ, ಬಾಯ್, ಮತ್ತೆ ಸಿಗ್ತೀನಿ.
ನನಗೆ ಎಂಥ ಗತಿ ಬಂತವ ಕರೆ ಅಂದ್ರೆ ಯವ್ವ, ನಾ ಪಾಸ್ ಆಗಿದ್ನಿ ಅಂದ್ರೆ ಹಿಂಗತಿ ಆಗ್ತಾನೆ ಇರಲಿಲ್ಲ. ಚೈತ್ರಿ ಬೂತ್ರಿ, ಈಗ ಅಮ್ಮದ ನೋಡು ಮಾಡ್ತೀನಿ ತಡಿ. ಹ್ಞೂ ನಿನ್ನ ನಿನ್ನ ಮಾಡ್ತೀನಿ ಮುದುಕಿ.